ಈ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅಥವಾ ಇಡೀ ಜಗತ್ತಲ್ಲಿ ಮಾಂಸಾಹಾರಿ ಸಸ್ಯಾಹಾರಿ ಎರಡೂ ಜನರು ಇದ್ದಾರೆ.
ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಭಾಷೆಗೂ ಮೊದಲೇ ಆಹಾರದ ಅನ್ವೇಷಣೆ ಆಗಿದೆ. ಮನುಷ್ಯ ಹುಟ್ಟಿನಿಂದಲೇ ಸಹಜವಾಗಿ ಸಸ್ಯಾಹಾರಿ ಯೂ ಮಾಂಸಾಹಾರಿ ಯೂ ಆಗಿದ್ದ.
ಎಲ್ಲರ ಆಹಾರವನ್ನು ಗೌರವಿಸುವಂತ ಮನಸ್ಥಿತಿಯನ್ನು ನಾವು ರೂಢಿಸ್ಕೊಳ್ಳದೆ ಹೋದ್ರೆ, ಯಾವುದೋ ಒಂದು ಆಹಾರ ಪದ್ಧತಿ ಬಗೆಗೆ ನಿಷೇಧದ ಅಂದ್ರೆ ಒಂದು ಕಳಂಕಿತ ಮನಸ್ಥಿತಿಯಲ್ಲಿ ವರ್ತಿಸೋದಿದೆಯಲ್ಲ, ಅದು ಬಹಳ ತಪ್ಪಾಗುತ್ತೆ.
ಈ ಎರಡೂ ಆಹಾರ ಪದ್ಧತಿಗಳನ್ನು ಸಹಜ ಸಮನಾಗಿ ನೋಡಬೇಕಾದ್ದು ಸಾಹಿತ್ಯದ ಮನೋಧರ್ಮವೂ ಮತ್ತು ಪ್ರಜಾಪ್ರಭುತ್ವವನ್ನು ಗೌರವಿಸುವ ಆದ್ಯ ಕರ್ತವ್ಯವೂ ಎಂಬುದನ್ನು ಯಾರೂ ನಿರಾಕರಿಸಬಾರದು ಎಂದು ಮಂಟೇಸ್ವಾಮಿ ರಾಚಪ್ಪಾಜಿ ಸಿದ್ದಪ್ಪಾಜಿ ಪರಂಪರೆ ರಕ್ಷಣಾ ಹೋರಾಟ ಸಮಿತಿ ಅಧ್ಯಕ್ಷರಾದ ಉಗ್ರನರಸಿಂಹೇಗೌಡ ಮಾತನಾಡಿದರು.
ಮತ್ತು ನಾವು ಇನ್ನೂ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೌಲ್ಯಗಳನ್ನು ಮೈಗೂಡಿಸ್ಕೊಂಡಿಲ್ಲ, ಅದನ್ನ ಆಚರಿಸ್ತಾ ಇಲ್ಲ ಸಾರ್ವಜನಿಕವಾಗಿ ಅನ್ನುವ ಒಂದು ತಪ್ಪು ಸಂದೇಶವನ್ನು ನಮಗೆ ಗೊತ್ತಿಲ್ಲದೆ ಇದನ್ನ ಒಂಥರ ಏನು ಹೇಳ್ದೇನೆ ಮಾತಾಡದೆ ರವಾನಿಸುವಂತಹ ಒಂದು ಸಂದೇಶ ಆಗುತ್ತೆ.
ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರವನ್ನು ನಿಷೇಧಿಸಿದ್ದು ಸಾಹಿತ್ಯ ಪರಿಷತ್ ಮತ್ತು ಸರ್ಕಾರದ ಅಜ್ಞಾನ ಮತ್ತು ಅವಿವೇಕಕ್ಕೆ ಸಾಕ್ಷಿಯಾಗಿದೆ ಎಂದರು.
ಇದು ಬಹಳ ಅಪಾಯಕಾರಿ ಬೆಳವಣಿಗೆ ಅಷ್ಟೇ ಅಲ್ಲ, ಆರೋಗ್ಯಕರ ಬೆಳವಣಿಗೆ ಅಲ್ಲ.
ಈ ಕೂಡಲೇ ಸಾಹಿತ್ಯ ಪರಿಷತ್ ಮತ್ತು ಸರ್ಕಾರ ಎಚ್ಚೆತ್ತು ತನ್ನ ಮುಕ್ಕಾಲು ಶತಮಾನದ ತಪ್ಪನ್ನು ಸರಿಪಡಿಸಿಕೊಂಡು ಈಗಿನಿಂದ ಮುಂದಿನ ಎಲ್ಲಾ ಸಮ್ಮೇಳನಗಳಲ್ಲಿ ಸಸ್ಯಾಹಾರ ಮತ್ತು ಮಾಂಸಾಹಾರಗಳನ್ನು ಜನರಿಗೆ ಉಣಬಡಿಸಿ ತಾನು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಗೌರವಿಸುತ್ತೇನೆ ಎಂಬುದನ್ನು ಸ್ವಯಂ ಸಿದ್ಧಪಡಿಸಿ ಮಾದರಿಯಾಗಬೇಕೆಂದು ಮಂಟೇಸ್ವಾಮಿ ಪರಂಪರೆ ರಕ್ಷಣಾ ಹೋರಾಟ ಸಮಿತಿಯು ಆಗ್ರಹಿಸುತ್ತದೆ ಎಂದರು.
ಮತ್ತೆ ಹಿಂದೆ ಈವರೆಗೂ ಸಾಹಿತ್ಯ ಸಮ್ಮೇಳನ ಆರಂಭ ಆದಾಗಿಂದ ಈವರೆಗೂ, ಪರಿಷತ್ ಆರಂಭ ಆದಾಗಿಂದ ಅಖಿಲ ಭಾರತ ಸಮ್ಮೇಳನಗಳು ನಡೀತಿರೋ ಈವರೆಗೂ ಬಂದು ಹೋಗಿರುವ ಎಲ್ಲ ತಲೆಮಾರುಗಳಲ್ಲೂ ಕೂಡ ಇದು ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡಿ ನಾವು ಇಂತಹದನ್ನ ಮಾಡಬೇಕು ಅಂತ ಅನ್ನಿಸ್ಬೇಕಾಗ್ತದೆ. ಈವರೆಗೂ ಆಗದೇ ಇರ್ಬೋದು, ಆದ್ರೆ ಇನ್ನು ಮುಂದೆ ಆದ್ರೂ ಕೂಡ ಆ ತಪ್ಪನ್ನು ಸರಿಸ್ಪಡ್ಕೊಂಡು ಸರಿಪಡಿಸ್ಕೊಂಡು ಎಲ್ಲರ ಆಹಾರವನ್ನು ಗೌರವಿಸುವಂತಹ ಮಾಂಸಾಹಾರ ಮತ್ತು ಸಸ್ಯಾಹಾರ ಎರಡನ್ನೂ ಕೂಡ ಜನರಿಗೆ ಉಣಬಡಿಸುವಂತಹ ಒಂದು ಪರಿಪಾಠನ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಈ ಸಾಹಿತ್ಯ ಪರಿಷತ್ತಿಗೆ ಈಗ ಬೆನ್ನೆಲುಬಾಗಿ ನಿಂತಿರುವಂಥದ್ದು ನಮ್ಮ ಸರ್ಕಾರ, ಜನರಿಂದ ಆರಿಸಿರುವಂತಹ ಸರ್ಕಾರ, ಜನರ ತೆರಿಗೆ ಹಣವೇ ಇಡೀ ಸಾಹಿತ್ಯ ಪರಿಷತ್ತಿನ ಖರ್ಚನ್ನ ನೋಡ್ಕೊಳ್ತಾ ಇರೋದು.
ಗೋಷ್ಠಿಯಲ್ಲಿ ಮಹಾದೇವು ಶಂಕನಪುರ ಹಾಗೂ ಶಂಭುಲಿಂಗಸ್ವಾಮಿ ಇದ್ದರು.
ಹಾಗಾಗಿ ಸರ್ಕಾರ ಈ ಬಗೆಗೆ ಸರಿಯಾದ ನಿಲುವನ್ನು ತಗೋಬೇಕು. ಸರ್ಕಾರ ತಗೋಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಿದ್ದಾರೆ ಮತ್ತು ಮಂಡ್ಯ ಜಿಲ್ಲೆಯ ಶಾಸಕರುಗಳಿದ್ದಾರೆ. ಅವರು ಸರ್ಕಾರಕ್ಕೆ ಈ ವಿಷಯನ ಮನದಟ್ಟು ಮಾಡಿ ಅವರು ಈ ನಿರ್ದೇಶನ ಸೂಚನೆಯನ್ನು ಕೊಟ್ಟು ನಾವು ಈವರೆಗೂ ತಪ್ಪು ಮಾಡಿದ್ದೇವೆ, ಇನ್ನು ಮುಂದೆ ಹಾಗಾಗಕ್ಕೆ ಬಿಡಬಾರದು, ಎಲ್ಲರ ಆಹಾರವನ್ನು ಗೌರವಿಸುವಂತಹ ಸಸ್ಯಾಹಾರ ಮಾಂಸಾಹಾರಗಳೆರಡನ್ನು ನಾವು ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮಗಳಲ್ಲಿ ಕೊಡಬೇಕು ಜನರಿಗೆ ಅನ್ನೋ ನಿಲುವಿಗೆ ತಗೊಳ್ಳದೆ ಹೋಗ್ಬಿಟ್ರೆ ಇದೊಂದು ಪ್ರಜಾಪ್ರಭುತ್ವ ವಿರೋಧಿ ಮತ್ತು ಸಂವಿಧಾನ ವಿರೋಧಿಯಾಗಿ ನಡೆಯಾಗಿ ಉಳ್ಕೊಂಡ್ಬಿಡುತ್ತೆ. ಹೀಗೆ ಮಾಡೋದ್ರ ಮೂಲಕ ಒಬ್ಬರ ಒಂದು ಜನಸಮುದಾಯದ ಆಹಾರವನ್ನು, ಆಹಾರದ ಬಗೆಗೆ ಒಂದು ನಿಷೇಧದ ಕಳಂಕಿತ ಮನಸ್ಥಿತಿಯೇ ಮುಂದುವರಿತದಲ್ಲ, ಅದು ಮುಂದಿನ ತಲೆಮಾರಿಗೆ, ಪೀಳಿಗೆಗಳಿಗೆ ಒಳ್ಳೆಯ ಸಂದೇಶ ಖಂಡಿತ ಅಲ್ಲ ಅಂತ ಮಂಟೇಸ್ವಾಮಿ ಪರಂಪರೆ ರಕ್ಷಣಾ ಹೋರಾಟ ಸಮಿತಿಯ ಅಭಿಪ್ರಾಯ ಆಗಿದೆ. ಅದರಿಂದ ಇದನ್ನ ಬಹಳ ಗಂಭೀರವಾಗಿ ಮತ್ತು ತುರ್ತಾಗಿ, ಬಹಳ ತೀವ್ರವಾಗಿ ತುರ್ತಾಗಿ ಪರಿಗಣಿಸಬೇಕಾದಂತಹ ವಿಷಯ ಅಂತ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಶಾಸಕರು, ಈ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಸಾಹಿತ್ಯ ಪರಿಷತ್ಗೆ ತಾಕೀತು ಮಾಡಿ ಅವ್ರು ನಿರ್ಧಾರ ತಗೊಳ್ಬೋದು. ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಏನ್ ಹೇಳಿದ್ದಾರೆ ಅಂದ್ರೆ ಅದು ಆಹಾರ ಸಮಿತಿಗೆ ಬಿಟ್ಟ ವಿಷಯ ಅಂತ ಹೇಳಿದ್ದಾರೆ.
ಈ ಇನ್ನೊಂದು ದೃಷ್ಟಿಯಲ್ಲಿ ನೋಡೋದಾದ್ರೆ ಈ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿರುವಂತಹ ಗೋರು ಚ ಗೋರು ಚನ್ನಬಸಪ್ಪ ಅವರು ಕೂಡ ಹೌದು, ಎಲ್ಲರ ಆಹಾರವನ್ನು ಗೌರವಿಸುವಂತಹ ಒಂದು ನಡವಳಿಕೆಯನ್ನ. Continuing with your dictation, don't do it.
ರೇ, ರೇ, ನೀವು ಅಷ್ಟೇ.
We are not here to accept. ಸಸ್ಯಾಹಾರನ ಎಪ್ಪತ್ತೈದು ವರ್ಷ ಬಳಸಿದ್ರೆ ಅದು ತಪ್ಪು.
ನಾವು ಡಿಕ್ಟೇಟ್ ಮಾಡಲ್ಲ, ನಾವು ಡಿಕ್ಟೇಟ್ ಮಾಡಲ್ಲ.
ಸಂವಿಧಾನದ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅಪವಿತ್ರಗೊಳಿಸಲಾಗಿದೆ, ಅವಮಾನಗೊಳಿಸಲಾಗಿದೆ.
ನೀವು ನಿಮ್ ರೇ, ನೀವು ನೀವ್ ಹೇಳೋದನ್ನ ಒಪ್ಕೋಬೇಕು ಅಂತೇನಿಲ್ಲ, ನೀವ್ ಹೇಳೋದನ್ನ ಒಪ್ಕೋಬೇಕು ಅಂತೇನಿಲ್ಲ.
ಸಸ್ಯಾಹಾರ ಮಾತ್ರ ಒಪ್ಕೊಂಡು ಭಾಷೆಯನ್ನ ಚರ್ಚೆ ಮಾಡಬಾರ್ದು ಅಂತ ನಮ್ ನಿಲುವಲ್ಲ. ಭಾಷೆ ಬೆಳವಣಿಗೆಗೆ ಏನಾಗಬೇಕು ಅಂತ ವೈಜ್ಞಾನಿಕವಾಗಿ ನಾವು ಹೇಳಿದ್ದು, ನಿಮ್ಗೆ ಆ ನಿಲುವೇ ಇಲ್ಲ. ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ.
ಯಾರಿಗೆ? ನೀ ನಮ್ಗೆ
ಭಾಷೆ ಬೆಳವಣಿಗೆಗೆ ಏನಾಗಬೇಕು ಅನ್ನೋ ನಿಲುವು ಕೂಡ ನಮ್ದಿದೆ, ಅದನ್ನು ಸ್ಪಷ್ಟಪಡಿಸಿದ್ದೇವೆ.
ನಮಗೂ ಇದೆ, ನಮಗೂ ಇದೆ.
ನಿಮ್ಗೆ ಆ ಬಗೆಗೆ ಸ್ಪಷ್ಟತೆ ಇಲ್ಲ.
ರೇ, ನೀವು ಬಾಯಿ ಜೋರ್ ಮಾಡ್ಬಿಟ್ಟ ತಕ್ಷಣ ಯಾರು ಒಪ್ಕೊಳ್ಳಲ್ಲ.
ಜೋರಲ್ಲ, ನೀವು ಅನಗತ್ಯವಾಗಿ ಡಿಕ್ಟೇಟ್ ಮಾಡ್ತಾ ಇದ್ದೀರಿ, ಅದಕ್ಕೆ ಜೋರ್ ಮಾಡ್ತಾ ಇದ್ದೀನಿ.
ನಾವ್ ಹೇಳ್ತಾ ಇದೀವಿ ರೇ, ನೀವು
ಇಲ್ಲ ಇಲ್ಲ ಇಲ್ಲ,
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ,
ಆಹಾರನೇ
ನೀವು ರೇ ನೀವು ಪ್ರಶ್ನೆ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ರೇ, ನೀವು ನೀವು ಅಷ್ಟೇ ಕಣ್ರಿ, ನೀವು ಅಷ್ಟೇ ಕಣ್ರಿ, ಕೇಳ್ಕೋಬೇಕು.
ಕೇಳಿ ಉತ್ತರ ಕೊಡಕ್ಕೆ ಅವಕಾಶ ಕೊಡಲ್ವಲ್ರಿ ನೀವು? ನಾವು ಉತ್ತರ ಕೊಡ್ತಾ ಇದ್ದೀವಿ, ನಾವು ಉತ್ತರ ಕೊಡೋದನ್ನ ನೀವು ಒಪ್ಕೋತಾನೆ ಇಲ್ವಲ್ಲ?
ನಾವೇನ್ ಹೇಳ್ತಾ ಇದೀವಿ ಅಂತ ಕೇಳ್ಕೊಳ್ರಿ ನೀವು.
ನೀವು ನಮ್ಮ ಉತ್ತರನ ಒಪ್ಕೋತಾನೆ ಇಲ್ವಲ್ಲ?
ನಾವೇನ್ ಹೇಳ್ತೀವಿ ಅಂತ ಕೇಳ್ಕೊಳ್ಳಿ ಫಸ್ಟು.
ಹೇಳಿ.
ಏನ್ ನೀವ್ ಹೇಳಿದ್ದೆಲ್ಲ ಒಪ್ಕೊಂಡು ಹೋಗ್ಬೇಕಾ
ನಮ್ ನಿಲುವೇ ಏ ನಮ್ ನಿಲುವನ್ನ ನೀವು ಒಪ್ಪಿ ಬಿಡಿ.
ಹಾ,
ಇದು ಇದು ನಮ್ಮ ನಿಲುವು. ನಾವು ನಿಮ್ಮ ನಿಮ್ಮ ನಿಲುವಿಗೂ ಕೂಡ ಗೌರವಿಸ್ತೇವೆ, ಆದ್ರೆ ಡಿಕ್ಟೇಷನ್ ಅನ್ನು ಒಪ್ಪಲ್ಲ.
ಅದೇ ರೀತಿ ಅಲ್ಲ, ನಾ ಹೇಳ್ತೀನಿ, dictator dictatorship ನಾವು ಹೇಳ್ತಾ ಇಲ್ಲ.
We are agreeing for disagreement also. ಅಲ್ಲಲ್ಲ, ಭಾಷೆ ಬೆಳವಣಿಗೆಗೆ ಏನ್ ಚರ್ಚೆ ಆಗ್ಬೇಕು ಅನ್ನೋದು ನಾವು ಹೇಳಾಗಿದೆಲ್ರಿ, ಹೇಳಾಗಿದೆಯಲ್ಲ.
ಆಹಾರನೇ ಪ್ರಧಾನ ಮಾತಾಡಬೇಡಿ, ಭಾಷೆ ಬಗ್ಗೆನೇ ಮಾತಾಡಿ. ಏನಾಗಿ ಹೇಳಿದಿರಿ? ಏನ್ ಹೇಳಿದಿರಿ?
ಭಾಷೆ ಬೆಳವಣಿಗೆಗೆ ಒಂದನೇ ತರಗತಿಯಿಂದಲೇ ಕನ್ನಡದ ಜೊತೆಗೆ ಇಂಗ್ಲಿಷ್ ಅನ್ನು ಭಾಷೆ ಕಲಿಸ್ಬೇಕು ಅಂತ ಹೇಳಾಯ್ತಲ್ಲ.
ಭಾಷೆ ಬಗ್ಗೆ ಅಲ್ಲ, ಆಹಾರನೇ ಏನು ನಿಮ್ಗೆ ಈಗ ಮಂಡ್ಯಕ್ಕೆ ಅವಮಾನ ಮಾಡ್ತೀರಿ ನೀವು.
ಏ ಇಲ್ಲ ಇಲ್ಲ ರೀ, ನೀವು ಮಂಡ್ಯಕ್ಕೆ ಅವಮಾನ ಮಾಡ್ತಾ ಇದ್ದೀರಿ.
ಈ ವಿಷಯ ಈ ವಿಷಯದಲ್ಲಿ
ಮಂಡ್ಯದ ಸಾಂಸ್ಕೃತಿಕ ಅಸ್ಮಿತೆ ಬಗ್ಗೆ ಯಾವ ಅರಿವು ಇಲ್ಲ ನಿಮ್ಗೆ.
ಯಾವ ಏ ಸುಮ್ಮನೆ ನೀವು ನಿಮ್ಗಿಲ್ದೆ ಇರ್ಬೋದು, ನಮಗೆ ಕನ್ನಡ ಅಭಿಮಾನ, ನಾವು ಸಾಂಸ್ಕೃತಿಕ ಅಭಿಮಾನಿ ನಾವು.
ನೀವು ಅವಮಾನ ಮಾಡ್ತಾ ಇದ್ದೀರಿ ಮಂಡ್ಯಕ್ಕೆ. ನೀವು ನಿಮ್ ಏನಿದೆ ನಿಮ್ಗೆ? ನಾವು ಸಾಂಸ್ಕೃತಿಕ ಸಾಂಸ್ಕೃತಿಕ ಅಸ್ಮಿತೆ ಅಂದ್ರೆ ಕೇವಲ ಭಾಷೆ ಅಲ್ಲ, ಆಹಾರ, ಉಡುಪು, ಎಲ್ಲ ವೈವಿಧ್ಯತೆಗಳು,
ಏ
ಸರ್, ಒಂದ್ ನಿಮಿಷ ಇಲ್ಲ ಹಾ, ಒಂದ್ ನಿಮಿಷ.
ಇಡೀ ಭಾರತದ ಎಲ್ಲ ಜನರ.
ಈಗ ಸಾಹೇಬ್ರೆ, ಸಾಹೇಬ್ರೆ,
ಹೇಳಿ ಸರ್.
ಎಂಬತ್ತೇಳು
ಮುಂದಿನ
ಸರ್
ಸರ್.
ಎಂಬತ್ತೇಳು
ಒಂದ್ ನಿಮಿಷ,
ಸರ್ ಅವರು ಪ್ರಶ್ನೆ ಕೇಳ್ತಾರೆ ಒಂದು.
ಸಮ್ಮೇಳನ ಮಾಡಿದ್ದಾರೆ ಸರ್, ಹಿಂದೆ ಮಾಡಿದ್ದಾರೆ ಸರ್.
ಸರ್ ಹೇಳಿ.
ಸರ್, ಇದುವರೆಗೆ ಎಂಬತ್ತೇಳು ಸಮ್ಮೇಳನ ಆಗಿದೆಯಲ್ಲ ಸರ್, ಬೇರೆ ಎಲ್ಲಾದ್ರೂ ಮಾಂಸಾಹಾರ ಹಾಕಿದ್ರೆ ಬಂದ ಇದೆ ಸರ್?
ನಿಷೇಧ ಮಾಡಿರ್ಲಿಲ್ಲ ಅವ್ರು, ಯಾರು ನಿಷೇಧ
ತಪ್ಪಾಗಿದೆ
ಎಲ್ಲಿ
ಮಾಡಿಲ್ಲ, ಯಾರು ನಿಷೇಧ ಮಾಡಿಲ್ಲ
ಸರ್, ಅಲ್ಲಿ ಎಲ್ಲಿಯೂ ಮಾಡಬಾರದು ಅನ್ನೋ ನಿಷೇಧ ಮಾಡಿಲ್ಲ.
ಸರ್? ಅವಾಗ ಕೇಳ್ತಾರೆ, ನೀವು ಕೇಳ್ತೀರಲ್ಲ
ಸರ್. ಸರ್ ನಿಷೇಧ ಅಂತ ಬಂದು ಕಾರಣ ಕೇಳ್ತಿರೋದು
ಅಲ್ಲಲ್ಲ, ಇಲ್ಲಿ ಕೇಳ ಮಂಡ್ಯದಲ್ಲಿ ಕೇಳ್ತಾ ಇದ್ದೀವಿ, ಬೇರೆ ಜಿಲ್ಲೆಯಲ್ಲಿ ನಡೆದಾಗ ಕೇಳಿಲ್ಲ ಸರ್.
ನೀವು ಸಾಂಸ್ಕೃತಿಕ ಬಗ್ಗೆ ಅರಿವಿಲ್ಲ ಅನ್ನೋ ಮಾತು ಹೇಳ್ಬೇಡಿ, ಅದು ಯಾರು ಕೇಳೋದು
ಈಗ ಒಂದ್ ನಿಮಿಷ ನಿಮ್ಮ ಸರ್, ಈಗ ನಿಮ್ ಪ್ರಶ್ನೆ ಅಲ್ಲೆಲ್ಲೂ ಕೇಳಿಲ್ಲ ಈವರೆಗಿನ ಸಾಹಿತ್ಯ ಸಮ್ಮೇಳನಗಳಲ್ಲಿ, ಇಲ್ಲಿ ಕೇಳ್ತಿದ್ರಂತ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಮಾಂಸ ಮಾಂಸಾಹಾರ, ಮಂಡ್ಯ ಜಿಲ್ಲೆಯ ಬರೀ ಮಾಂಸಾಹಾರ ಅಷ್ಟೇ ಅಲ್ಲ, ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡೂ ಕೂಡ ಮಂಡ್ಯ ಜಿಲ್ಲೆಯ ಅಸ್ಮಿತೆ ಆಗಿದೆ. ಎರಡೂ ಅಸ್ಮಿತೆಗಳಿಗೂ ಸಮಾನವಾದ ಗೌರವ ಕೊಡಿ, ಮಾಂಸಾಹಾರವನ್ನು ಕೊಡಿ ಅಂತ ಕೇಳ್ತಾ ಇದ್ದೇವೆ. ಬೇರೆ ಜಿಲ್ಲೆಯವರು ಅದನ್ನು ಮಾಡಿದ್ರೆ ಆ ಜಿಲ್ಲೆಯವ್ರ ತಪ್ಪು ಅಷ್ಟೇ ಹೊರತು.
ಮಂಡ್ಯದಲ್ಲಿ ಇದೇ ಫಸ್ಟ್ ಎಲ್ಲ ನಡೀತಾ ಇರೋದು, ಹಿಂದೆ ಎರಡು ಸಮ್ಮೇಳನ ನಡೆದೈತೆ,
ಅಲ್ಲಲ್ಲ, ಇದು ಎರಡನೇ ಬಾರಿ. ನಾವೆಲ್ಲರೂ ಅವಾಗ ನಾವು ಹುಟ್ಟಿರ್ಲಿಲ್ಲ,
ಸರ್. ನಿಷೇಧ ಏನಿಲ್ಲ ಅವಾಗ,
ಹಿಂದೆ ಎರಡು ಸಮ್ಮೇಳನ ನಡೆದೈತೆ.
ನಾನು ಹುಟ್ಟಿ ನಾನು ಹುಟ್ಟಿರ್ಲಿಲ್ಲ, ನಾನು ಹಿರೀಕರು ಮಾಡ್ಬೋದಾಗಿತ್ತು.
ನಿಷೇಧ ಏನಿಲ್ಲ ನಮ್ಗೆ ಹೇಳಿ ಸರ್ ಫಸ್ಟು ಸರ್.
ಆ ತಪ್ಪನ್ನ ನಾವು ಮಾಡ್ಬೇಕು ಅಂತಿಲ್ಲ ಸರ್. ನಮ್ಮ ತಪ್ಪು, ಹಿರೀಕರ ತಪ್ಪನ್ನು ನಾವು ಕಂಟಿನ್ಯೂ ಮಾಡ್ಬೇಕು ಅಂತಿಲ್ಲ.
ಪ್ಲೀಸ್
ಆಗಲ್ಲ ನೋಡಿ. ನೈಂಟಿ ಫೋರ್ ನೈಂಟಿ ಫೋರ್ಲಿ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ
ಒಂದ್
ಆಯ್ತು.
ಎಲ್ಲಿ?
ಸರ್, ಗುರುಗಳೇ, ಇಲ್ಲಿ ದಯವಿಟ್ಟು ನಮಗೂ ಕೂಡ ಈ ಥರದ ವಾ- ವಾಗ್ವಾದಗಳು ಬೇಕಾಗಿಲ್ಲ.
ಅದು ಏನು ಪ್ರಸ್ತುತ ಇಲ್ಲ.
ನಮ್ಮ ನಿಲುವುಗಳು ಹೇಳಿದ್ದೀವಿ.
ಹ್ಮ್.
ಪ್ರಶ್ನೆ ಇಷ್ಟೇ ಸರ್, ಈಗ ನಮ್ಮ ಸ್ನೇಹಿತರುಗಳು ರೈಸ್ ಮಾಡಿದ ಪ್ರ ಗೊತ್ತ
ನಾನು ಹೇಳಿದ್ದು ಅನಿವಾರ್ಯವೇ ಅಷ್ಟೇ, ಇನ್ನೇನಿಲ್ಲ.
ಅದು ಅನಿವಾರ್ಯನೇ,
ಅನಿವಾರ್ಯ ಅಂದ್ರೆ
ಹಾ, ಅಷ್ಟೇ ಅಷ್ಟೇ ನನ್ನ ನಿಲುವು.
ಅಲ್ಲೇನೆ ಪ್ರಶ್ನೆ ಇರೋದು ಸರ್.
ಸರ್, ಯಾವಾಗ ಸರ್
ಅದು ವಾದ ನಿಮಗೆ ಅಗತ್ಯ ಇಲ್ಲ.
ಸಮಾನತೆಯನ್ನ ಸರ್ ಸಮಾನವಾಗಿ ನೋಡ್ತೀರಾ ಅಂದ್ರೆ ಅನಿವಾರ್ಯನೇ.
ಯಾ
ಸಮಾಧಾನ ಸಮಾನತೆ ಅಂತ ಹೇಳ್ದಂಗಿದೆ.
ಸರ್, ಯಾವಾಗ ಮಾಂಸಾಹಾರದ ವಿಚಾರದಲ್ಲಿ ನಿಷೇಧ ಅಂತ ಬಂತೋ ಅದಕ್ಕೆ ಪ- ಪ್ರತಿಕ್ರಿಯೆಗಳು ಶುರುವಾಯ್ತೆ ಹೊರತು ಬೇರೆ ಏನಲ್ಲ ಇದು.
ಎಲ್ಲರಿಗೂ ಸಮಾನವಾಗಿ ಕೊಡ್ತೀರಾ ಅಂದ್ರೆ. ಸರಿ sir, okay, thank you sir, thank you.
ಬೇರೆ ಏನಲ್ಲ. Thank you.
ಆಯ್ತು ಆಯ್ತು.